Hi all, welcome back to my channel friends. ಇವತ್ತು ಬೆಳಗ್ಗೆನೇ ಒಂದು ರೌಂಡ್ ಕರ್ಕೊಂಡು ಹೋಗಿದ್ರು ರಾಘವರು. ಅವ್ರ ಮಗನಿಗೆ ಗಾಡಿ ಅಂದರೆ ತುಂಬ ಇಷ್ಟ ಅಂತ ಆಟ ಮಾಡ್ತಿದ್ದ ಅಂದ್ಬಿಟ್ಟು. ಹಾಗೆ ಸಂಜೆ ನಮ್ಮ ನೈಬರ್ ಒಂದು ಪಾಪುದು ಬರ್ಡೇ ಇತ್ತು. ಚಾರ್ವಿಕ್ ಅವನಿಗೆ ತುಂಬ ಇಷ್ಟ ಅವ್ನು ಉಳ್ಕೊಂಡ್ರೆ. ಸೊ ಬರ್ಡೇಗೆ ಹೋಗಿದ್ವಿ. ನೋಡಿ ಎಷ್ಟು ಖುಷಿ ಪಡ್ತಿದ್ದೆ ಅವ್ನ ಬರ್ಡೇ ಸೆಲೆಬ್ರೇಷನ್ಸ್ ಅಂತ ಅಂದರೆ. ಈಗ ಒಂದು ಒನ್ ಇಯರಿಂದ ಅವನಿಗೆಲ್ಲ ಸ್ವಲ್ಪ ಅರ್ಥ ಆಗೋದ್ರಿಂದ ಸಖತ್ ಎಕ್ಸೈಟ್ ಆಗಿದ್ದ ಮಾತ್ರ ಬರ್ಡೇಗೆ. ನೋಡಿ ಅವ್ನ ಖುಷಿ ನೋಡಿ ಎಷ್ಟಿದೆ ಅಂತ ಅಂದ್ಬಿಟ್ಟು ಎಲ್ಲರೂ ಕ್ಲ್ಯಾಪ್ಸ್ ಮಾಡ್ತಿದ್ದೆ, ಹ್ಯಾಪಿ ಬರ್ಡೇ. ಮತ್ತು ಆ ಲೈಟಿಂಗ್ಸು ಎಲ್ಲರೂ ಇದು ಮಾಡ್ತಾಯಿದ್ದಿದ್ದು ನೋಡಿಬಿಟ್ಟು ಸಿಕ್ಕಾಪಟ್ಟೆ ಖುಷಿ ಪಡ್ತಿದ್ದ. ಆಮೇಲೆ ಏನೋ ಮಾಡ್ತಿದ್ದಾಳಲ್ಲ ಅಕ್ಕ ಅಂತ ಅಂದ್ಬಿಟ್ಟು ಅಲ್ಲೋಗಿ ಹೆಂಗೆ ಫೋಟೋ ತೆಗಿತಿದ್ದಾಳೆ ಅಂತ ನೋಡ್ತಿದ್ದಾನೆ ನೋಡಿ. ಸೊ ಇವಳೆ ಬರ್ಡೇ ಗರ್ಲ್ ಸುಹಾನಿ ಅಂತ ಅಂದ್ಬಿಟ್ಟು ಅವರ ಅಮ್ಮಮ್ಮ ಕೇಕ್ ಕಟ್ ಮಾಡಿಸ್ತಾ ಇದ್ದಾರೆ. ಸೊ ಹಾಗೆ ಎಲ್ಲರಿಗೂ ಒನ್ ಬೈ ಒನ್ ಕೇಕ್ ಎಲ್ಲ ಕಟ್ ಮಾಡಿಸಿ, ಇವನು ಗಿಫ್ಟ್ ತಗೊಂಬಂದಿದ್ದೆ, ಇವನ ಕೈಲಿ ಕೊಡೋಣ ಅಂತ ಅಂದ್ಬಿಟ್ಟು ಗಿಫ್ಟು ಕೂಡ ಕೊಡಿಸಿದ್ದೀನಿ. ಸೊ ಕೇಕ್ ತಿನ್ನಿಸೋ ಅಂತ ಅಂದರೆ ಅವನೇ ತಿನ್ಕೊಂಬಿಡೋದು, ಇದು ಮಾಡೋದು ಮಾಡ್ತಿದ್ದ. ಅದು ಚಾಕ್ಲೇಟ್ ಇದ್ದಿರುತ್ತಲ್ಲ ಹಾರ್ಟಿಂದು, ನೋಡಿ ಎಷ್ಟು ಚೆನ್ನಾಗಿ ತಿನ್ನಿಸ್ತಿದ್ದಾನೆ. ಆಮೇಲೆ ಅವನು ತಿನ್ನಿಸ್ಕೊಂಡು ಅವನಿಗೆ ಅವಳಿಗೆ ತಿನ್ನಿಸ್ಬಿಟ್ಟು ಅದಾದಮೇಲೆ ಬೇರೆಯವ್ರಿಗೂ ನೋಡಿ ಹೆಂಗೆ ತಿನ್ನಿಸ್ತಾನೆ ಅಂತ ಅಂದ್ಬಿಟ್ಟು. ಹಾಗೆ ಗಿಫ್ಟ್ ಕೊಡೋ ಅಕ್ಕಂಗೆ ಅಂತ ಅಂತ ಅಂದರೆ ಅವನು ಆ ಚಾಕ್ಲೇಟ್ ಅದನ್ನು ತಿನ್ನಿಸೋದು ಇದನ್ನು ತಿನ್ನಿಸೋದು ಅದರಲ್ಲೇ ಇದೆ ಗಮನ. ಕೊಡೋ ಕೊಡೋ ಅಂತ ಅಂದರೆ ಒಂದು ಫೋಟೋ ತೊಕ್ಕೊಳ್ತೀನಿ ಮೆಮೊರಿಗಿರುತ್ತೆ ಅಂದರೆ ನೋಡಿ ಬೇರೆಯವ್ರಿಗೆಲ್ಲ ಚಾಕ್ಲೇಟ್ ತಿನ್ನಿಸೋದು ಇದು ಮಾಡೋದು ಅದನ್ನು ಮಾಡ್ಕೊಂಡು ಕೂತಿದ್ದ. ಕೊನೆಗೂ ಗಿಫ್ಟ್ ಸರಿಯಾಗಿ ಕೊಡಲೇ ಇಲ್ಲ ಫೋಟೋ ತಕ್ಕೊಳ್ಳೋಣ ಅಂತ ಅಂದರೆ. ಆಮೇಲೆ ನಾನೇ ಇಸ್ಕೊಂಡು ಕೊಟ್ಟಿದ್ದಾಯಿತು. ಸೊ ನೋಡಿ ಕೇಕು ಅವರು ಚಿಪ್ಸು ಎಲ್ಲ ಮಕ್ಕಳಿಗೆಲ್ಲ ಹಾಕ್ಕೊಟ್ಟಿದ್ರು. ಇವನಿಗೂ ಅದು ತಿನ್ನಬೇಕು ಅಂತ ಫುಲ್ಲು ಜಾಸ್ತಿ ಇದಾಗೋಯಿತು. ನಾನು ಅದನ್ನೆಲ್ಲ ಅವಾಯ್ಡ್ ಮಾಡ್ತೀನಿ. ಅವಾಯ್ಡ್ ಏನು ಫುಲ್ ಕೊಡೋದೇ ಇಲ್ಲ ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ. ಇನ್ನೂ ಚಿಕ್ಕೋನು ಟೂ ಇಯರ್ಸ್ ಅಷ್ಟೇ. ಇವಾಗಲೇ ಎಲ್ಲ ಕೇಕು ಚಾಕ್ಲೇಟ್ಸು ಮತ್ತು ಬಿಸ್ಕೆಟ್ಸ್ ಆಗಿರ್ಬೋದು, ಚಿಪ್ಸು ಮಿಕ್ಸ್ಚರು ಅವೆಲ್ಲ ಕೊಟ್ಬಿಟ್ರೆ ಅವನಿಗೆ ತಿರ್ಗಾ ಅವ್ನು ಊಟ ಮಾಡೋದು ಇಲ್ಲ, ಮತ್ತು ಟೇಸ್ಟ್ ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟು ಯಾವಾಗಲೂ ಅದೇ ಬೇಕು ಅಂತ ಇರ್ತಾನೆ. ಊಟ ಕಮ್ಮಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಈಗಲೇ ಸರಿಯಾಗಿ ಊಟ ಮಾಡಲ್ಲ ಅವನು. ಅದಕ್ಕೆ ಅಂದ್ಬಿಟ್ಟು ಕೊಡ್ತಾನೆ ಇರಲಿಲ್ಲ. ಬಟ್ ಅಲ್ಲಿದ್ದವ್ರಿಗೆಲ್ಲ ಹಾಕ್ಕೊಟ್ಟು ಒಂದು ಎರಡು ಮೂರು ತಿಂದೇ ಬಿಟ್ಟ ಅವನು, ಒಂದು ಫೋಟೋ ತಕ್ಕೊಳ್ಳೋಣ ಅನ್ನೋ ಅಷ್ಟೊತ್ತಿಗೆ. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಅವನಿಗೆ ಐ ಚೆಕಪ್ಗೆ ಕರ್ಕೊಂಡು ಹೋಗ್ತೀವಿ ನಾರಾಯಣ ನೇತ್ರಾಲಯಕ್ಕೆ. ಇವಾಗ ಟೂ ಇಯರ್ಸ್ ಆದಮೇಲೆ ಕರ್ಕೊಂಡು ಹೋಗಬೇಕಾಯ್ತು ಅಕ್ಟೋಬರ್ಗೆ. ಅವನಿಗೆ ಟೂ ಇಯರ್ಸ್ ಕಂಪ್ಲೀಟ್ ಆಯಿತು. ಸೊ ಹಾಗಾಗಿ ಆವಾಗ ಹೋಗೋಕ್ಕಾಗಿರಲಿಲ್ಲ, because of ಅವ್ನಿಗೆ ಹೆಲ್ತ್ ಇಶ್ಯೂಸ್ ಆಗಿತ್ತು, ಅವಾಗ ಹೋಗೋಕ್ಕಾಗಿರಲಿಲ್ಲ, ಅಪಾಯಿಂಟ್ಮೆಂಟ್ ಫಿಕ್ಸ್ ಆಗಿತ್ತು. ಬಟ್ ಇವತ್ತು ಅಪಾಯಿಂಟ್ಮೆಂಟ್ ಇಲ್ದಲೇ ಹೋಗ್ತಾಯಿದ್ದೀವಿ. ನಮಗೆ ಚೂರು ಐಡಿಯಾ ಇಲ್ಲ. ಜನ ಮಾತ್ರ ಹೆವಿ ಇರ್ತಾರೆ ನಾವು ಯಾವಾಗ ಹೋದ್ರೂ, ಅಪಾಯಿಂಟ್ಮೆಂಟ್ ವಿತ್ ಇದ್ರೂ. ಬಟ್ ಇವತ್ತು ಅಪಾಯಿಂಟ್ಮೆಂಟ್ ಇಲ್ದಲೇ ಹೋಗ್ತಿದ್ದೀವಿ. ಡಾಕ್ಟರ್ ಏನು ಮಾಡ್ತಾರೆ, ಅಪಾಯಿಂಟ್ಮೆಂಟ್ನ ಅಕ್ಸೆಪ್ಟ್ ಮಾಡ್ಕೊತಾರಾ ಅಥವಾ ಜನ ಜಾಸ್ತಿ ಇದ್ದು ಕ್ಯೂ ತುಂಬ ಇದೆ ಕೇಳಬೇಕಾಗತ್ತಾ, ಹೇಗೆ ಏನು ಕತೆ ಗೊತ್ತಿಲ್ಲ. ಸೊ ಅಲ್ಲಿ ಹೋಗಿ ತಲುಪಿದ್ವಿ. ಬೈ ಗಾಡ್ ಗ್ರೇಸ್ ಜನ ಜಾಸ್ತಿ ಇರಲಿಲ್ಲ, ಅಪಾಯಿಂಟ್ಮೆಂಟ್ ಕೂಡ ಚೆನ್ನಾಗಿ ಸಿಕ್ತು ಸರಿಯಾಗಿ. ಆಮೇಲೆ ನನ್ನ ಮಗಂಗೆ ಹೊಟ್ಟೆ ಹಸಿತು ಅಂದ್ಬಿಟ್ಟು ನಾನು ಫಸ್ಟೇ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ, ಆ್ಯಪಲ್ಲು ಹಾಲು ಎಲ್ಲ ತೊಗೊಂಡೋಗಿರ್ತೀನಿ. ಅಲ್ಲಿ ಹೊಟ್ಟೆ ಹಸಿ ಅಂತ ಅಂದರೆ ಏನೂ ಕೊಡ್ಸೋಕ್ಕಾಗಲ್ಲ. ಅಲ್ಲಿ ಒಂದು ಕ್ಯಾಂಟೀನ್ ಇದೆ, ಇಡ್ಲಿ ಒಂದು ಕೊಡಿಸ್ಬೋದಷ್ಟೆ. ಮಧ್ಯಾಹ್ನ ಬರ್ತಾ ಕೂಡ ಇಡ್ಲಿ ಅಲ್ಲಿ ತಿನ್ನಿಸ್ಕೊಂಡು ಕರ್ಕೊಂಡು ಬಂದ್ವಿ, ಹೊಟ್ಟೆ ಹಸಿವು ತಡೆಯೋಕ್ಕಾಗಲ್ಲ ಅಂದ್ಬಿಟ್ಟು. ಜಾಸ್ತಿನೇ ಹಾಲು ಕೊಡ್ತಾಯಿದ್ರೆ ಕಫನೂ ಕಟ್ಟುತ್ತೆ ಅಂದ್ಬಿಟ್ಟು ಬರೀ ಒಂದು ಬಾಟ್ಲಷ್ಟೇ ಹಾಲು ತೊಗೊಂಡೋಗಿದ್ದೆ. ಇನ್ನು ನೀರಂತೂ ನನ್ನ ಮಗ ಒಂಚೂರೂ ಕುಡಿಯೋಲ್ಲ. ಅದು ಹೇಗೆ ಅವನ್ನ ನೀರು ಕುಡಿಯೋ ಥರ ಪ್ರಾಕ್ಟೀಸ್ ಮಾಡಬೇಕು ಅನ್ನೋದು ನನಗಂತೂ ಗೊತ್ತೇ ಆಗ್ತಾಯಿಲ್ಲ. ಈಗಂತೂ ತುಂಬ ತರಲೆ ಆಗಿಬಿಟ್ಟಿದ್ದಾನೆ. ನೀರು ಕುಡಿಯೋ ಅಂತ ಅಂದರೆ ಉಗಿಯೋದು ಬಾಯಿಗೆ ಹಾಕ್ಕೊಂಡು ಆ ಥರದ್ದೆಲ್ಲ. ಸೊ ಡಾಕ್ಟರ್ ಚೆಕಪ್ ಎಲ್ಲ ಆಯಿತು, ಅದನ್ನು ಮುಗಿಸ್ಕೊಂಡು ಗುಡ್ I ಕಂಡೀಷನಲ್ಲಿದೆ. ಸೊ ಹಾಗಾಗಿ ನೆಕ್ಸ್ಟ್ ಇಯರ್ ಬರೋಕ್ಕೆ ಹೇಳಿದ್ದಾರೆ. ಬಟ್ ನಮಗೆ ಇಷ್ಟೇ ಸಾಕು, ನೆಕ್ಸ್ಟ್ ಇನ್ನೇನು ಇದು ಮಾಡೋಕ್ಕೆ ಹೋಗೋದಿಲ್ಲ, ಸಾಕಲ್ಲ, ಟೂ ಇಯರ್ಸ್ವರೆಗೂ ಕಂಪಲ್ಸರಿ ತೋರಿಸಿದ್ದೀವಿ ಅಂತ ಅಂದ್ಬಿಟ್ಟು. ಇದು ಆಂಜನೇಯ ಟೆಂಪಲ್, ಗಾಳಿ ಆಂಜನೇಯ ಟೆಂಪಲ್. ಲಾಸ್ಟ್ ಟೈಮ್ ನಾವು ಇನ್ನೂ ಚಾರ್ವಿಕ್ ಚಿಕ್ಕವನು ಆವಾಗ ಹೋಗಿದ್ವಿ. ಆವಾಗ ದರ್ಶನ್ ಡಿ ಬಾಸ್ ಅವ್ರನ್ನ ಕರ್ಕೊಂಡು ಹೋಗ್ತಾಯಿದ್ರು ಅದು ಪೊಲೀಸ್ ಜೀಪ್ ವ್ಯಾನಲ್ಲಿ. ಅದನ್ನು ವೀಡಿಯೋ <laughs> ಮಾಡಿದ್ದೆ ನಾನು, ವ್ಲಾಗ್ಸಲ್ಲೂ ರೀಲ್ಸಲ್ಲೂ ಹಾಕಿದ್ದೆ. ಸೊ ಅದೇ ನೆನಪಾಯಿತು. ಆಗ ದೇವಸ್ಥಾನ ಮುಗಿಸ್ಕೊಂಡು ಆಚೆ ಬಂದ್ವಿ, ಅವ್ರನ್ನೂ ಅಲ್ಲೇ ಕರ್ಕೊಂಡು ಹೋಗ್ತಾಯಿದ್ರು ಆವಾಗ. ಸೊ ಅದಾದಮೇಲೆ ಮಂಗಳವಾರ ಆಗಿತ್ತು. ಸೊ ಪೂಜೆ ಎಲ್ಲ ಮಾಡಿ ಸಂಜೆ ಹೊತ್ತು ನೀಟಾಗಿ ಎಲ್ಲ ಅಲಂಕಾರ ಮಾಡಿ ದೇವರಿಗೆ ಪೂಜೆನೂ ಕೂಡ ಚೆನ್ನಾಗಿ ಆಯಿತು ಅವತ್ತು. ಸೊ ಇದಾಗಿತ್ತು ಒಂದು ಪುಟ್ಟ ಮಿನಿ ವ್ಲಾಗ್ ಅಂತ ಹೇಳ್ಬೋದು, ಡೈಲಿ ವ್ಲಾಗ್ ಏನಾಯಿತು ಅಂತ ಅಂದ್ಬಿಟ್ಟು. ಸೊ ಹೀಗೆ ಸಪೋರ್ಟ್ ಮಾಡಿ, ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಬಟನನ್ನು ಒತ್ತಿ, ನನ್ನ ನೋಟಿಫಿಕೇಷನ್ ಬರುತ್ತೆ ನಿಮಗೆ. Thank you.